ಎಲ್ಲ ಫ್ರೀಯಾಗಿ ಕೊಟ್ರೆ ಸರ್ಕಾರ ಹೇಗೆ ನಡೆಯಬೇಕು? ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಚ್ಚರಿ ಹೇಳಿಕೆ. ಎಲ್ಲವನ್ನು ಫ್ರೀಯಾಗಿ ಕೊಟ್ರೆ ಸರ್ಕಾರ ನಡೆಸಲು ಸಾಧ್ಯನಾ? ಪರೋಕ್ಷವಾಗಿ ನೀರಿನ ಬಿಲ್ ಹೆಚ್ಚಳದ ಸುಳಿವು ಕೊಟ್ಟ ಡಿಕೆ ಶಿವಕುಮಾರ್. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ.
ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಆಯ್ತಲ್ಲೇ, ಆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಆದ್ಮೇಲೆ ಎಲ್ಲ ಬೆಲೆ ಜಾಸ್ತಿ ಇದೆ. ಪವರ್ ಬೆಲೆ ಜಾಸ್ತಿ ಆಗ್ತಾನೆ ಇದೆ. ನಮ್ಮ ಸರ್ಕಾರ ಬಂದ್ಮೇಲೆ ಪವರ್ ಬೆಲೆ ಲೆಕ್ಕ ಹಾಕ್ಬಿಟ್ರು ಕಡಿಮೆನೂ ಮಾಡಿಲ್ವ ನಾವು? ಏನ್ ಮಾಡ್ತೀರಿ ಈಗ? ಹಿಂದೆ ಮೂವತ್ತೈದು ಕೋಟಿ ರೂಪಾಯಿ ಇತ್ತು ಪವರ್ ಬಿಲ್, ಈಗ ಎಪ್ಪತ್ತೈದು ಕೋಟಿ ಆಗ್ತಾ ಇದೆ. ಹೆಂಗೆ? ಈಗ ಎಲ್ಲರಿಗೂ ಕೂಡ ಟೆನ್ ಪರ್ಸೆಂಟ್ ರೈಸ್ ಮಾಡ್ತೀವಿ ಸ್ಯಾಲ್ರಿಗಳನ್ನ, ಡಿ ಎಗಳನ್ನ ಜಾಸ್ತಿ ಮಾಡ್ತೀವಿ. ಏನಿಲ್ಲದೆ ಹಂಗೆ ಎಷ್ಟು ಎಷ್ಟು ದಿನ ಫ್ರೀಯಾಗಿ ನಡ್ಸೋಕ್ಕಾಗ್ತದೆ? ನಡ್ಸೋಕ್ಕಾಗ್ತಾ ಇಲ್ಲ. ಸಂಬಳಗಳು ಕೊಟ್ಟಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಒಂದು ಕೋಟಿಷ್ಟು ಸ್ಯಾಂಕ್ಷನ್ ಮಾಡಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ.
ನಮ್ಮ ಸರ್ಕಾರಿ ನೌಕರರಿಗೂ ತಿಂಗಳ ಸಂಬಳ ಕೊಡಬೇಕು, ಕಾಲ ಕಾಲಕ್ಕೆ ಅವರ ಸಂಬಳಗಳನ್ನ ಹೆಚ್ಚಳ ಮಾಡಬೇಕು. ಇದನ್ನೆಲ್ಲ ಮಾಡಬೇಕು ಅಂದ್ರೆ ಸರ್ಕಾರಕ್ಕೆ ಆದಾಯ ಬೇಕು. ಎಲ್ಲವನ್ನು ಫ್ರೀ ಕೊಟ್ರೆ ಇದನ್ನೆಲ್ಲ ಪೂರೈಸಲು ಹೇಗೆ ಸಾಧ್ಯ? ಹೀಗಾಗಿ ಕಾವೇರಿ ನೀರಿನ ದರ ಏರಿಕೆಗೆ ಸೂಚನೆ ನೀಡಿದ್ದೇನೆ. ನೀರು ಫ್ರೀ ಕೊಡಲು ಆಗಲ್ಲ, ನಯಾ ಪೈಸೆ ಬಿಲ್ ಕೂಡ ಕಟ್ಟಬೇಕು. ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ. ಎಲ್ಲ ಫ್ರೀಯಾಗಿ ಕೊಟ್ರೆ ಸರ್ಕಾರ ಹೇಗೆ ನಡಿಬೇಕು? ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ. ಎಲ್ಲವನ್ನ ಫ್ರೀಯಾಗಿ ಕೊಟ್ರೆ ಸರ್ಕಾರ ನಡೆಸಲು ಸಾಧ್ಯನಾ? ಮೊದಲೇ ಐದು ಭಾಗ್ಯಗಳಿಂದ ಸರ್ಕಾರದ ಖಜಾನೆ ಖಾಲಿಯಾಗಿದ್ದು ಶಾಸಕರಿಗೆ ಅನುದಾನ ನೀಡಲು ಹಣವಿಲ್ಲ. ಅಂತಹದ್ರಲ್ಲಿ ಎಲ್ಲವನ್ನ ಫ್ರೀಯಾಗಿ ಕೊಟ್ರೆ ನಾವು ಸರ್ಕಾರ ನಡೆಸೋದು ಹೇಗೆ? ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಆಶ್ಚರ್ಯ ಹೇಳಿಕೆ ನೀಡಿದ್ದಾರೆ. ಈಗ ಎಲ್ಲವನ್ನೂ ಫ್ರೀಯಾಗಿ ಕೊಟ್ರೆ ಸರ್ಕಾರ ನಡೆಸಲು ಸಾಧ್ಯನಾ? ಪರೋಕ್ಷವಾಗಿ ನೀರಿನ ಬಿಲ್ ಹೆಚ್ಚಳದ ಸುಳಿವನ್ನ ಕೊಡ್ತಾ ಇದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದು, ನಮ್ಮ ಸರ್ಕಾರಿ ನೌಕರರಿಗೂ ತಿಂಗಳ ಸಂಬಳ ಕೊಡಬೇಕು, ಕಾಲ ಕಾಲಕ್ಕೆ ಅವರ ಸಂಬಳಗಳನ್ನ ನಾವು ಏರಿಸಬೇಕು. ಇದನ್ನೆಲ್ಲ ಮಾಡ್ಬೇಕಂದ್ರೆ ಸರ್ಕಾರಕ್ಕೆ ಆದಾಯ ಬೇಕು. ಎಲ್ಲಿಂದ ತರೋಣ್ರಿ ನಾವು ಆದಾಯನ? ಎಲ್ಲವನ್ನ ಫ್ರೀಯಾಗಿ ಕೊಟ್ರೆ ಕಾಲ ಕಾಲಕ್ಕೆ ಅವರ ಸಂಬಳಗಳನ್ನ ಹೆಚ್ಚಳ ಮಾಡಬೇಕು. ಇದನ್ನೆಲ್ಲ ಮಾಡ್ಬೇಕಂದ್ರೆ ಸರ್ಕಾರಕ್ಕೆ ಆದಾಯ ಬೇಕು. ಎಲ್ಲವನ್ನ ಫ್ರೀ ಕೊಟ್ರೆ ಇದನ್ನೆಲ್ಲ ಪೂರೈಸಲು ಹೇಗೆ ಸಾಧ್ಯ?
ಹೀಗಾಗಿ ಕಾವೇರಿ ನೀರಿನ ದರ ಏರಿಕೆಗೆ ಸೂಚನೆ ನೀಡಿದ್ದೇನೆ. ನೀರು ಫ್ರೀ ಕೊಡಲು ಆಗಲ್ಲ, ನಯಾ ಪೈಸೆ ಬಿಲ್ ಕೂಡ ಕಟ್ಟಬೇಕು ಎಂದಿದ್ದಾರೆ. ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ನಮ್ಮ ಸರ್ಕಾರಿ ನೌಕರರಿಗೂ ತಿಂಗಳ ಸಂಬಳ ಕೊಡಬೇಕು, ಕಾಲ ಕಾಲಕ್ಕೆ ಅವರ ಸಂಬಳಗಳನ್ನ ಹೆಚ್ಚಳ ಮಾಡಬೇಕು. ಇದನ್ನೆಲ್ಲ ಮಾಡಬೇಕಂದ್ರೆ ಸರ್ಕಾರಕ್ಕೆ ಆದಾಯ ಬೇಕು. ಎಲ್ಲವನ್ನ ಫ್ರೀಯಾಗಿ ಕೊಡ್ತೇನೆಂದ್ರೆ ಇದನ್ನೆಲ್ಲ ಪೂರೈಸಲು ಹೇಗೆ ಸಾಧ್ಯ? ಹೀಗಾಗಿ ಕಾವೇರಿ ನೀರಿನ ದರ ಏರಿಕೆಗೆ ಸೂಚನೆ ನೀಡಿದ್ದೇನೆ. ನೀರು ಫ್ರೀ ಕೊಡಲು ಆಗಲ್ಲ, ನಯಾ ಪೈಸೆ ಬಿಲ್ ಕೂಡ ಕಟ್ಟಬೇಕು ಎಂದಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಎಲ್ಲ ಫ್ರೀಯಾಗಿ ಕೊಟ್ಟರೆ ಸರ್ಕಾರ ಹೇಗೆ ನಡಿಬೇಕು? ಪರೋಕ್ಷವಾಗಿ ನೀರಿನ ಬಿಲ್ ಹೆಚ್ಚಳದ ಸುಳಿವನ್ನ ಕೊಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದು, ನಮ್ಮ ಸರ್ಕಾರಿ ನೌಕರರಿಗೂ ತಿಂಗಳ ಸಂಬಳ ಕೊಡಬೇಕು, ನಮ್ಮ ಶಾಸಕರಿಗೂ ಅನುದಾನ ನೀಡಬೇಕು, ಹಾಗಿದ್ರೆ ಕಾಲ ಕಾಲಕ್ಕೆ ಅವರ ಸಂಬಳಗಳನ್ನ ಹೆಚ್ಚಳ ಮಾಡಬೇಕು. ಇದನ್ನೆಲ್ಲ ಮಾಡಬೇಕಂದ್ರೆ ಸರ್ಕಾರಕ್ಕೆ ಆದಾಯ ಬೇಕು. ಎಲ್ಲಿಂದ ತರೋಣ ನಾವು ಆದಾಯನ? ಹೀಗಾಗಿ ಕಾವೇರಿ ನೀರಿನ ದರ ಏರಿಕೆಗೆ ಸೂಚನೆ ನೀಡಿದ್ದೇನೆ. ನೀರು ಫ್ರೀ ಕೊಡಲು ಆಗಲ್ಲ, ನಯಾ ಪೈಸೆ ಬಿಲ್ ಕೂಡ ಕಟ್ಟಬೇಕು ಎಂದಿದ್ದಾರೆ. ಬೆಂಗಳೂರಿನಲ್ಲಿ ಕಡಾಖಂಡಿತವಾಗಿ ಉಪಮುಖ್ಯಮಂತ್ರಿಯವರು ನೀರಿನ ಬಿಲ್ ತುಂಬಲೇಬೇಕು, ಅದು ನಯಾ ಪೈಸೆ ಬಂದರೂ ಕೂಡ ಬಿಲ್ಲನ್ನ ತುಂಬಲೇಬೇಕು ಎಂದಿದ್ದಾರೆ. ನೀರು ಫ್ರೀ ಕೊಡಲು ಆಗಲ್ಲ, ಇದನ್ನೆಲ್ಲ ಮಾಡಬೇಕು ಅಂದ್ರೆ ಸರ್ಕಾರಕ್ಕೆ ಆದಾಯ ಬೇಕು ಅಂತ ಇದ್ದಾರೆ. ಎಲ್ಲ ಫ್ರೀಯಾಗಿ ಕೊಟ್ಟರೆ ಸರ್ಕಾರ ಹೇಗೆ ನಡಿಬೇಕು? ಎಲ್ಲವನ್ನ ಫ್ರೀಯಾಗಿ ಕೊಟ್ಟರೆ ಸರ್ಕಾರ ನಡೆಸಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ನೀರು ಫ್ರೀ ಕೊಡಲು ಆಗಲ್ಲ ಎಂದಿದ್ದಾರೆ. ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ.